ಯಾವ ಪ್ರಾಣಿ ಚರ್ಮದಿಂದ 40 ವಿಧದ ಔಷಧಿಗಳನ್ನು ತಯಾರಿಸುತ್ತದೆ? ಎ ಹಾವು, ಬಿ ಆಮೆ, ಸಿ ಚೋಳು, ಡಿ ಮೀನು. ಟೈಮ್ ಔಟ್ ಆಗಿದೆ. ನಿಮ್ಮ ಉತ್ತರ ಚೋಳು. 40 ವಿಧದ ಔಷಧಿಗಳನ್ನು ತಯಾರಿಸುವ ಪ್ರಾಣಿ ಚೋಳು. ಗೌತಮ ಬುದ್ಧನ ಹುಟ್ಟಿದ ಸ್ಥಳ ಯಾವುದು? Lumbini, B Savanti, C Kushinagar, D Sarnath. Time out ಆಗಿದೆ. ಈಗ ಲುಂಬಿನಿ ವನದಲ್ಲಿ ಗೌತಮ ಬುದ್ಧನ ಹುಟ್ಟಿದ ಸ್ಥಳ. ಕಾಗದ ಮತ್ತು ಗನ್ ಪೌಡರ್ ಅನ್ನು ಕಂಡುಹಿಡಿದ ದೇಶ ಯಾವುದು? A Bharat, B China, C Japan, America. ವಿಶ್ವದ ಅತಿ ದೊಡ್ಡ ಹೂವು ಯಾವುದು? ಎ ಕಮಲ, ಬಿ ಗುಲಾಬಿ, ಸಿ ರಫೀಸಿಯಾ, ಡಿ ರಜನಿಗಂಧ. ರಫೀಸಿಯಾ ಆಗಿದೆ. ವಿಶ್ವದ ದೊಡ್ಡ ಹೂವು ರಫೀಸಿಯಾ ಹೂವು ಆಗಿದೆ. ಮ್ಯಾಗಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಸಕ್ಕರೆ, ಬಿ ಟಿಬಿ, ಸಿ ಸಿಡುಬು, ಡಿ ಬೊಜ್ಜು. ಟೈಮ್ ಔಟ್ ಆಗಿದೆ. ಬೊಜ್ಜು ಬರುತ್ತದೆ. ಮ್ಯಾಗಿ ತಿನ್ನುವುದರಿಂದ ಬೊಜ್ಜು ಬರುತ್ತದೆ. ಭಾರತದ ಅತಿ ಉದ್ದ ನಗರ ಯಾವುದು? A Mumbai, B Kolkata, C Delhi, D Bengaluru. Time out ಆಗಿದೆ. ದೆಹಲಿ ಆಗಿದೆ ಉದ್ದವಾದ ಅತಿ ದೊಡ್ಡ ನಗರ. ಪಂಜಾಬ್ ಕೇಸರಿ ಎಂದು ಯಾರನ್ನು ಕರೆಯುತ್ತಾರೆ? ಎ ಲಜಪತ್ ರಾಯ, ಬಿ ನೆಹರು, ಮಹಾತ್ಮ ಗಾಂಧಿ, will Singh. Time out ಆಗಿದೆ. ಲಜಪತ್ ರಾಯ. ಪಂಜಾಬ್ ಕೇಸರಿ ಲಜಪತ್ ರಾಯ. ಭಾರತದ ಯಾವ ರಾಜ್ಯದಲ್ಲಿ ಅಗ್ಗದ ಪೆಟ್ರೋಲ್ ಲಭ್ಯವಿದೆ? ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಗೋವಾ, ಒರಿಸ್ಸಾ. ನಿಮ್ಮ ಗೋವಾ ಆಗಿದೆ. ಭಾರತದ ಅಗ್ಗದ ಪೆಟ್ರೋಲ್ ಲಭ್ಯವಿದೆ ಗೋವಾದಲ್ಲಿ. ಭಾರತದ ಯಾವ ನಗರವನ್ನು ಪಿಂಕ್ ಸಿಟಿ ಎಂದು ಕರೆಯುತ್ತಾರೆ? ಅಮೃತಸರ, B Srinagar, C Mumbai, D Jaipur. Time out ಆಗಿದೆ. ನಿಮ್ಮ ಉತ್ತರ ಜೈಪುರ್. ದೇಶದಲ್ಲಿ ಪಿಂಕ್ ನಗರವನ್ನು ಸಿಟಿ ಎಂದು ಕರೆಯುತ್ತಾರೆ. ಯಾವ ದೇಶದ ಹೆಣ್ಣು ಮಕ್ಕಳನ್ನು ಮದುವೆಯಾದರೆ ಸರ್ಕಾರಿ ಕೆಲಸವನ್ನು ಕೊಡುತ್ತಾರೆ? A Finland, Greenland, Iceland, New Zealand. Time out ಆಗಿದೆ. ನಿಮ್ಮ ಉತ್ತರ ಈಗ ಐಸ್ಲ್ಯಾಂಡಿಯಲ್ಲಿ ಮದುವೆ ಆದ ಕೂಡಲೇ ಸರ್ಕಾರಿ ಕೆಲಸವನ್ನು ಕೊಡುತ್ತಾರೆ.